ಬ್ರಿಟಿಷರ ನಮ್ಮ ದೇಶದಾಗ ನಮ್ಮನ್ನೆಲ್ಲ ಒಡೆದು ಆಡ್ರು. ಇವತ್ತು ನಮ್ಮ ಧರ್ಮದ ಅವನತಿ ಆಗಾಕತ್ತೈತಿ ನಾವು ಒಡಿದ್ರಿಂದ. ಜೈನ್ರು ಹೇಳ್ತಾರು ಹಿರಿಯಾರ, ಜೈನ್ರು ಕೂಡಿ ಕೆಟ್ಟತ್ತ ಡಾಮ್ರ ಒಡೆದ್ ಕೆಟ್ರಂತೆ ಅಂತ ಕೇಳ್ತಿರ್ ಜನ. ನಾ ಸಣ್ಣ ಇದ್ದಾಗ ಕೇಳ್ಕೊತ ಬಂದೇನಿ. ಮತ್ತೊಂದ್ ಅಂತಿರು, ಸಾಪಾಲ ಸೋಡಾ ಜೈನಲ ಮಾರ, ಹಾವ ಬಿಡ್ರಿ ಜೈನ್ರು ಬಿಡ್ರಿ ಹಿಂಗಂತೀರಂತ. ನಾ ಯಾಕ ಅಂತ ವಿಚಾರ ಮಾಡ್ಕೋತ ಇದ್ನಿ. ಮಜ್ಗಾಂವ್ದಾಗ ಸಮೋಶರಣದಾಗ ನಮೋಕಾರ ಮತ್ತು ವಿಧಾನದಾಗ ನಾ ಚಿಂತನೆ ಮಾಡಿ ಹೇಳಿನಿ. ಒಬ್ಬ ಅಜ್ಜ ಕೇಳಿದ್ ನಂಗ, ಜೈಪಾಲ್ ಅಜ್ಜ ಅಂತ ಹೇಳಿ, ಕ್ಷಮಾ ಮಾಡ್ರಿ ಮಹಾರಾಜ್, ಹಿಂಗ್ಯಾಕತ್ತಾರ್ರಿ ಸಾಪಾಲ ಸೋಡ ಜೈನಲ ಮಾರ, ಅಟ್ಟು ಜೈನ್ರು ಕೆಟ್ಟರನ್ರಿ ಕೇಳ್ದ. ನಾ ಹೇಳಿ, ಜೈನ್ರು ಎಷ್ಟು ಧಾರ್ಮಿಕ ಇದ್ರಂದ್ರ ಯಾರೇ ಹಾವ ಬಡಿಯಾಕತ್ತೀರಂದ್ರ ಏ ಬಡಿಬೇಡ ಬಡಿಬೇಡ ಬಿಡು ಬಿಡು ಬಡಿಬೇಡ ಅದು ಬದುಕಲು ಬಿಡು ಬಿಡ್ಸಾಕ್ ಹೋಗ್ತಿದ್ರ. ಅವ್ರು ಬಿಡ್ಲಿಕ್ಕಂದ್ರ ನಿಂಗ್ ಬಡಿದ ಐತರ ನಂಗ ನಾಲ್ಕು ಬಡಿ ಕರೆ ಹಾವ ಬಿಡು ಅಂತಿರ ಅವ್ರು. ನನಗೆ ನಾಲ್ಕು ಬಡಿ ಕರೆ ಹಾವ ಬಿಡು ಅನಂತೆ ಜೈನಾಲ ಮಾರ ಸಾಪಾಲ ಸೋಡ ಹಿಂಗ ಬರ್ತದ. ಅಂದ್ರೆ ಅಟ್ಟು ಜೈನ್ರ ಒಳಗ ಜೀವದಯ ಇತ್ತು, ಧರ್ಮ ಇತ್ತು ಅಂತಕ್ಕಂಥದ್ದು ಅರ್ಥ ಅದ, ನಮ್ಗೆ ಗೊತ್ತಿಲ್ಲ. ಮತ್ತೊಂದ್ ಮಾತು, ಜೈನರು ಕೂಡಿ ಕೆಟ್ರತ್ತ ಡಾಮ್ರು ಒಡೆದು ಕೆಟ್ರತ್ತ ಅರಿಯಂತ ಹಿಂಗ ಹಿರಿಯಾರು ಮಾತಾಡ್ತಿರತ್ತಪ್ಪ ಮೊದಲ. ಯಾಕೆ ಹಿಂಗಂದ್ರು? ಅವ್ರಿಗೆ ಗೊತ್ತಿತ್ತು ಬೇರೆ ಮಂದಿಗೆ ಏನ ಜೈನ್ರು ಕೂಡ್ರಂದ್ರ ಇತಿಹಾಸ ನಿರ್ಮಾಣ ಮಾಡ್ತಾರೋ ಅಂತ ಗೊತ್ತೈತೆ ಅವ್ರಿಗೆ. ನೀವು ಕೂಡಬಾರ್ದ ಹಂಗ ಅಂತಾರ ಅವ್ರು. ಜೈನ್ರು ಕೂಡಿ ಕೆಟ್ಟ ಕಡಂಗಿಲ್ಲ ಅವ್ರು, ಒಳ್ಳೇದಾಗ್ತಾರ. ಅದಕ್ಕೆ ನಿಮ್ಗೆ ಆಟ ಯಾರ ಹೋಗುದ ಒಡದ್ ನಿಮ್ಮನ್ನ ಹಾಳಾಕತ್ತಾರ, ಅದು ಆಗ್ಬಾರ್ದು. ನಾವೆಲ್ಲ ಒಕ್ಕಟ್ಟಾಗ್ಬೇಕು ಅಂದಾಗ ಸಾಧ್ಯದ. ಒಂದು ಹೊಳಿ ದಂಡ್ಯಾಗ ನೀರ ಹಣ್ಣಿನ ಗಿಡ ಇತ್ತತ್. ಜಾಂಬಳಿಕಾಯಿ ಶುಗರ್ ಆದ್ರ ತಿಂತಾರಲ್ಲ ಜಾಂಬಳಿ ಹಣ್ಣ, ನೀರೇ ಹಣ್ಣ, ಬಾಳ ಪರಿಪಕ್ವ ಹಣ್ಣ. ಆ ಗಿಡದ ಟಂಗ್ಯಾಗ ಒಂದು ಮಂಗ್ಯಾನ ಪರಿವಾರ ವಾಸಿಸ್ತಿತ್ತು. ಅದ್ರಾಗ ಒಂದು ಮಂಗ್ಯಾ ಮುಂದೆ ತಿತ್ತಿತ್ತು, ತೆಳಗ ನೀರಿನ್ಯಾಗ ಪ್ರತಿಬಿಂಬ ಬೀಳ್ತಿ, ಚಂದ ಅನಿಸ್ತಿತ್ತು ಜೊತೆ ಆಡೋದು. ಅಲ್ಲಿ ಒಂದು ಮೊಸಳು ಬರ್ತಿತ್ತು ನಾವು ದಿವಸ. ಮಂಗ್ಯಾ ಕೂತ್ ಗಪ್ಕೊಂಡಿರ್ಬೇಕಲ್ಲ, ದಿವಸ ಒಂದು ಹಣ್ಣ ಮೊಸಳಿಗೆ ಉಗಿತಿತ್ತು, ನುಂಗುತಿತ್ತು ಅದು ಮೊಸಳಿ ತಿಂದ ಅದಕ್ಕೂ ರುಚಿ ಐತಿ. ಅದಕ್ಕ ಮಿತ್ರತ ತಯಾರತ್ ಒಂದ್ 2-3 ವರ್ಷನ್ಯಾಗ. ಒಂದ್ ದಿವ್ಸ ತನ್ನ ಹೆಂಡತಿಗೆ ಹೇಳ್ತ, ಒಂದ್ ಹಣ್ಣು ಹೋಯ್ತು. ಮತ್ ಹೆಂಡತಿಗೆ ಐತಿ, ಹಿಂಗೊಬ್ಬ ನಂಗ ಮಿತ್ರದಾನು ಹೊಳಿ ದಂಡ್ಯಾಗ ಹಳಿಂಗಳಿ ಊರ್ ಬಾಟಿಗೆ ಊರೊಳಗ ಒಂದು ಗಿಡದ ಬಡ್ಡ್ಯಾಗ ಆ ಗಿಡದ ಆಶ್ರಯದ ಮಂಗ್ ಇರ್ತಾನ, ನನ್ ದೋಸ್ತ ಅದಾನವ, ದಿವ್ಸ ನೇರೆ ಹಣ್ಣಿನ ತಂದನ್ ತಗೊಂತ ಕೊಡ್ತಾನ. ಅದ ಮೊಸಳಿ ಹೆಂಡತಿ ಹಣ್ಣು ತಿತ್ತು ನೋಡ್ರಿ, ಎಂದೂ ತಿನ್ಲಾರ್ದ ಹಣ್ಣು ತಿತ್ತು. ಆ ಹಾ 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 ನಾಲಿಗೆ ರುಚಿ ತಿಂದ ಅದಕ್ಕೆ ಎಷ್ಟ್ ಆನಂದ ಆತಂದ್ರ, ಓಹೋ ಈ ಹಣ್ಣು ಇಟ್ಟು ರುಚಿ ಐತೆ ಅಂದ್ರ ಆ ಹಣ್ಣು ಕೊಡ್ತಕ್ಕಂತ ಮಂಗ್ಯಾನು ಹೃದಯ ಎಷ್ಟು ರುಚಿ ಇರ್ಬೋದು. ಯಾನ್ ಮಾಡುದು ಕೇಳ್ರಿ. ಆ ಮೊಸಳಿ ಹೆಂಡತಿಗೆ ಮಂಗ್ಯಾನ ಹೃದಯ ತಿನ್ನೋ ಭಾವ ಆತು. ಗಂಡಗೆ ಹೇಳ್ತ ಮೊಸಳ್ಯಾಪಗ, ಏ ಮೊಸಳ್ಯಾಪ ಅಲ್ಲ, ಮೊಸಳ್ಯಾಪಗ ಹೇಳ್ತು, ಆ ಕರೆ ನನ್ನ ಮ್ಯಾಲ ಪ್ರೀತಿ ಇತ್ತಂದ್ರ ನಾಳೆ ಬರಾಗ ನಿನ್ ದೋಸ್ತಂದ ಕಲೇಜ ಹೃದಯ ತಗೊಂಡ್ ಬಾ ಅಂತ ಹೇಳ್ತು. ಹೆಂಡತಿ ಮ್ಯಾಗ ಪ್ರೀತಿ. ಅಮ್ಮವ್ರ ಗಂಡ ಇರ್ತಾರ ಕೆಲವು ಮಂದಿ, ಹೆಂಡತಿ ಹೇಳಿದ್ದೆ ಎಸ್.
ಧರ್ಮ ಕಾರ್ಯದಾಗ ಹೆಂಡತಿದ್ ಕೇಳ್ರಿ ರೀ, ಏನ್ರಿ ಮಡಿ ಇಟ್ಕೋರ್ಲ್ಯಾ ಅಂತ ಕಾರ್ಯದಾಗ ಧರ್ಮದ ಮಾತು ಬಲೆ ಕೇಳ್ರಿ. ದಾನ ಕೊಡಾಕ, ಧರ್ಮ ಮಾಡಾಕ, ವ್ರತ ತಗೊಳಾಕ, ಸಮೋಶರಣ ಕುಂಡ್ರಾಕ, ಪುಣ್ಯ ಮಾಡಾಕ, ಶಿಕಾರಿಗೆ ಹೋಗಾಕ. ಇನ್ನು ಮಂದಿ ಯಾಕೆ ಕಡಿಮೆ ಐತಿ ಅಂದ್ರ ಎಲ್ಲಾ ಇದಕ್ ಹೋಗ್ಯಾವ ಎಲ್ಲಿ ಆ ಪಂಡಿತರ ಮಗಳ ಮದುವಿಗೆ ಕುಂಬೋಜಕ್ ಹೋಗ್ಯಾವತ್ತು ಬಾಹುಬಲಿ ಗುಡ್ಡಕ್ಕ. ಅನಾಥ ಸಂಖ್ಯೆ ಒಂದ್ ಸ್ವಲ್ಪ ಕಡಿಮೆ ಆಗೈತಿ. ನಂಗೆ ಯಾರೋ ಹೇಳಿ ಕವಿ ಅಂದ್ಲ ಮದುವೆ ಐತ್ರಿ, ಮತ್ತೆ ಹಿಂಗ ಹೋಗ್ಯಾರ ಬಾ ಮಂದಿ ಮಂದಿ ಕಡಿಮೆ ಇರ್ತೈತಿ. ಐಗ ಕಡಿಮೆ ಇದೆ, ಬೇರೆ ಊರ ಮಂದಿ ಬಂದೈತೆ ಭಕ್ತರಾಗ ಅವ್ರು ಬಂದ ನೋಡ್ರಿ ಎಲ್ ತಕ ಹೋಗೈತಿ ಮಂದಿ. ಮತ್ ನಮ್ಮ ಭಕ್ತರಂತೂ ಕೂತಾರಲ್ಲ ಮುಂದೆ ಇವ್ರು ಇಲ್ಲಿ 4 ಮಂದಿ 400 ಮಂದಿ ಅಲ್ಲ, ಇಡೀ ಕರ್ನಾಟಕ ರಾಜ್ಯ ಎಲ್ಲಾ ಕೇಳಿ ಅಂತಕ್ಕಂಥ ಭಾವನೆ ಇಟ್ಕೊಂಡ ಮೀಡಿಯಾ ಮಾಧ್ಯಮದಿಂದ ಪ್ರಚಾರ ಮಾಡುವಂತ ಕಾರ್ಯ ಮಾಡಾಕಿದ್ದಾರೆ. ಮಂಗ್ಯ ಗಿಡದಾಗ ಕೂತಿತ್ತು. ದೋಸ್ತ ಲೇಟ್ ಮಾಡಿ ಬಂದ. ಯಾಕೋ ದೋಸ್ತ ಏನಾತು, ನನ್ನ ತಪ್ಪತ್ ಯಾಕೆ ಲೇಟ್ ಮಾಡಿದಿ? ಇಲ್ಲಪ್ಪ ಬರಾತೀನಿ ಹಿಂಗ ಹಿಂಗ ಆತು, ನಾನು ಹೆಂಡ್ತಿ ನಿನ್ಗೆ ಅವು ತಂದು ಊಟ ಇಟ್ಟಾಳು, ನಿನ್ ಕರ್ಕೊಂಡ್ ಬಾ ಅಂದಾಳ. ನೋಡ್ರಿ ನೋಡ್ರಿ ಮಾಯಾಚಾರ ಹೆಂಗಿರ್ತೈತಿ. ಅವು ತಂದ ಊಟ ಇಟ್ಟಾಳ ನನ್ನ ಹೆಂಡತಿ, ನಿನ್ ಕರ್ಕೊಂಡ್ ಬಾ ಅಂದಾಳು, ನೀ ಕೊಟ್ಟದ ಹಣ್ಣು ನೀನು ಕೊಂಡಾಡಿದ್ದ ಕೊಂಡಾಡಿದ್ದು, ನೀನು ಕೊಂಡಾಡಿದ್ದ ಕೊಂಡಾಡಿದ್ದು. ಇದು ಮಂಗ್ಯ ಮಂಗ್ಯ ಹೇಳಿ ಕೇಳಿ ಮಂಗ್ಯ ತನ್ನ ಜಿಗಿ ಹೊಡಿತ್ ನೋಡಿ. ಯಾರ ಮೇಲ? ಹೊಸದು ಡುಬ್ಬದ ಹ್ಞೂ ಅಂತಾರ ನೋಡ್. ಮೊಸಳಿ ಡುಬ್ರಿ, ಮೊಸಳಿ ಡುಬ್ಬದ ಮೇಲೆ ಕುಯ್ತು ಮೊಸಳಿ ಹೊಳೆ ತಗೊಂಡ್ ಹೊಂಟ್ ನೋಡ್. ಕೃಷ್ಣ ನದಿ ಅರ್ಧ ನದಿ ಹೋಗಿತ್ತು, ಮೊಸಳಿ ಬಾಯ್ಕ ಕುಂಡ್ರಬೇಕಲ್ಲ. ಹೇಳ್ತ ಮಂಗಣ್ಣ ಮಿತ್ರಣ್ಣ, ನನ್ನ ಹೆಂಡತಿ ನೀ ಕೊಟ್ಟದ ಹಣ್ಣು ತಿಂದ ಆಕಿಗೆ ಬೆಂಕಿ ಹತ್ತಿ ಐತಿ, ನಿಂದು ಹಾಟು ತಿನ್ಬೇಕತ್. ಯಾವಾಗ ಈ ಮಾತು ಕೇತು ಮಂಗ್ಯ ತಲಿ ಓಡಿಸ್ತ, ಏ ಮೊಸಳಣ್ಣ ಮೊಸಳಣ್ಣ ದೋಸ್ತ್, ಗಡಬಡಿಯಾಗ ನನ್ನ ಹೃದಯ ಅಲ್ಲೇ ಗಿಡದಾಗ ಬಿಟ್ಟು ಬನ್ನಿ ಓದ್ತಿದ್. ನೀ ಕರ್ದಿ ಕರ್ದದ ಖುಷಿ ಒಳಗ ಎಲ್ಲ ಮರ್ತ ನಾ ತಣ್ಣ ಜಿಗದ್ ಬಂದು ಕೂತಿ, ನಾ ಹೃದಯ ಅಲ್ಲೇ ಗಿಡದಾಗ ಇಟ್ಟು ಬಂದನಿ, ನಡಿ ಅಂತ ತಗೊಂಡ್ ಬರ್ನು ಅಂತ. ಅದು ಮೊಸಳಿ ವಾಪಸ್ ಟರ್ನ್ ಆಯ್ತು, ವಾಪಸ್ ತಂಡಿ ಕರ್ಕೊಂಬತ್ತು. ಯಾವಾಗ ಹಳಿಂಗಿ ಊರೊಳಗಿ ಮೊಸಳಿ ಬತ್ತು, ಮಂಗ್ಯ ಟಲ್ಲ ಜಿಗದ ಗಿಡದ ಹಾಕ್ಬಿಟ್ ನೋಡ್ರಿ. ನೀವು ಹಂಗಾಗ್ರಿ ಜೀವನದ ನಿಮ್ ಪಸಾಸವ್ರ ಬಹಳ ದೊಡ್ಡ ದೊಡ್ಡ ಶತ್ರು ಅದಾರ ಮಿತ್ರ ರೂಪದಾಗ. ಅದಕ್ಕೆ ಹೇಳ್ಯಾರ, ಮಿತ್ರ ಇರ್ಬೇಕಂದ್ರ ಧರ್ಮನೇ ನಿಮ್ಮ ಮಿತ್ರ ಆಗ್ಬೇಕು, ಧರ್ಮನೇ ನಿಮ್ಮ ಸಹಾಯಕ ಆಗ್ಬೇಕು ಅಂತ ಮಿತ್ರತ್ವ ಪಡ್ಕೋರಿ. ಗಿಡದಾಗ ಏರ್ ಕುಯ್ತು, ತಮ್ಮ ದೋಸ್ತ ಸಾಕ್ ನಿನ್ ದೋಸ್ತಿ ಹೋಗಂತೆ. ನನ್ನ ಆಟ ನಾನು ಒಳಗೈತ್ ನನ್ಗೆ ಗೊತ್ತು, ಮೂರ್ಖ ತಿನ್ನಾಕ ಹಣ್ಣು ಕೊಟ್ರ ಹಾಡು ಕೇಳ್ತೀವೋ, ಹೋಗ್ ನಿನ್ನ ದೋಸ್ತಿ ನನಗೆ ಬೇಡ ಅಂತ ಮಂಗ್ಯ ತಿರಸ್ಕಾರ ಮಾಡ್ತು. ಹಂಗ ಈ ಸಂಸಾರದಾಗ ಎಷ್ಟೋ ಜೀವಗಳ ಆತ್ಮ ವಂಚನೆ, ಧರ್ಮ ವಂಚನೆ, ಮಿತ್ರ ವಂಚನೆ, ದೋಷಾರೋಪಣೆ ಮಾಡ್ತಿರ್ತಾವ. ಅಂತ ಜೀವದಿಂದ ನಾವು ಮುಕ್ತ ಆಗ್ಬೇಕು. ಯಾರು ಧರ್ಮ ಕಾರ್ಯಕ್ಕ, ದಾನ ಕಾರ್ಯಕ್ಕ, ಪುಣ್ಯ ಕಾರ್ಯಕ್ಕ, ಸತ್ಕಾರ್ಯಕ್ಕ ಸೇವಾ ಮಾಡಕ್ ಅನುಮೋದನ ಮಾಡ್ತಾರ ಅಂತ ನಾನು ನಿನ್ನೆ ಕೇಳಿ ಅದ್ರ ಬದಲು ಎರಡು ಮಾತು ಹೇಳಿ. ಇಂದು ಶಾಂತಿದಾರದಾಗ ಸಾಲು ಮರದ ತಿಮ್ಮಕ್ಕ ನಾಮಧೇಯಶ ಉನ್ಕೆ ಆತ್ಮಕೋ ಸುಖ ಶಾಂತಿ ಸಮೃದ್ಧಿ ಪ್ರಾಪ್ತಾರ್ಥ ವಿಶ್ವ ಶಾಂತಿ ಕಳಸಾಭಿಷೇಚನಂ. ಭಗವಂತರಿ ಶಾಂತಿ ಮಾಡಾಗ, ಶಾಂತಿದಾರ ಮಾಡಾಗ ಇವತ್ತು ಮುಂಜಾನೆ ಸಾಲು ಮರದ ತಿಮ್ಮಕ್ಕನ ಹೆಸರು ಸಹಿತ ತಗೋಣಿ. ಯಾಕೆ ತಗೋನಿ ಅಂದ್ರ ಯಾಕೆ ತಗೊಂಡೆ ಅಂದ್ರ, ನಾ ಸಾಧು ಆಗಿ ನನ್ನಿಂದ ಆಗಲಾರ್ದಂತ ಕಾರ್ಯ ಒಬ್ಬಕ್ಕೆ ಮಹಿಳೆಯಾಗಿ ಮಾಡಿದ್ಲು. ಇಡೀ ಕರ್ನಾಟಕ ರಾಜ್ಯದೊಳಗ ಸಹಸ್ರ ಸಹಸ್ರ ಸಸಿಗಳನ್ನ ನೆಡುವುದಷ್ಟ ಅಲ್ದ ಅವುಗಳನ್ನ ಬೆಳೆಸಿ ಹೆಮ್ಮರಗಳನ್ನಾಗಿ ಮಾಡಿದ್ಲು. ವೃಕ್ಷರ ಪಾಲಿಗೆ, ವೃಕ್ಷದ ಪಾಲಿಗೆ ವೃಕ್ಷ ದೇವತೆಯಾದ್ಲು. ಪದ್ಮಶ್ರೀ ಪುರಸ್ಕಾರವನ್ನ ಪಡ್ಕೊಂಡು 114 ವರ್ಷ ಬದುಕಿಳುವ ಪುಣ್ಯಾತ್ಮಾಗಿತ್ತಿ. ಮತ್ತ 14ನೇ ತಾರೀಕ ಹೋದ್ಲು ನವೆಂಬರ್. ಎಲ್ಲಾರ್ಗು ಹಿಂಗ್ ಸಿಗುದಿಲ್ರಿ, ಎಲ್ಲಾರಿಗೂ ಸಿಗುದಿಲ್ಲ. ಯಾವ ದಿವಸ ನಾವ ಚಾಚಾ ನೆಹರು ದಿನಾಚರಣೆ ಅರ್ಥಾತ್ ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತೇವಿ, ಆ ಮಕ್ಕಳಿಗೆ ಉತ್ಸವನ ಕೊಟ್ಟು ಹೊಂಟು ಹೋದ್ಲು ನಮ್ಮ ಸಾಲು ಮರದ ತಿಮ್ಮಕ್ಕ. ಆಕಿ ಆತ್ಮಾಗನು ಚಿರ ಶಾಂತಿ ಪ್ರಾಪ್ತಿಯಾಗ್ಲಿ. ಮುಂದಿನ ಬಹುದಾಗ ತೀರ್ಥಂಕರ ಅಂತ ಆತ್ಮ ಜನ್ಮ ಕೊಡುವಂತ ಭಾಗ್ಯ ಸ್ತ್ರೀ ಪರ್ಯಾಯದಾಗಿದ್ರ, ಒಂದು ಸ್ತ್ರೀ ಪರ್ಯಾಯ ಛೇದ ಮಾಡಿದ್ರ ತೀರ್ಥಂಕರಾಗಿ ದೀಕ್ಷಾ ವೃಕ್ಷದ ಕೆಳಗ, ಕೇವಲ ಜ್ಞಾನ ವೃಕ್ಷದ ಕೆಳಗ ಆ ಜೀವನ ಕಲ್ಯಾಣ ಆಗುವಂತ ಭಾಗ್ಯ ನಮ್ಮ ಪರಮಾತ್ಮ ಪರಂಪಿತ ತೀರ್ಥಂಕರಾದಿ ಅವತಾರ ಪುರುಷರು ಆ ಜೀವಕ್ಕಂತ ಒಂದು ಸದ್ಭಾಗ್ಯ ಕರುಣಿಸಲಿ. ಈ ನಾಡ ಈ ಜಗತ್ತಿಗೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ ಕೊಟ್ಟದ. ಭಾರತಾಂಬೆಯ ಸಂಸ್ಕೃತಿಯ ಮುದ್ದಿನ ಕೋರಿ ಈ ದೇಶದೊಳಗೆ ಯಾವ್ದಾದ್ರು ರಾಜ್ಯ ಇದ್ರ ಅದು ಕನ್ನಡ ನಾಡು ಕರ್ನಾಟಕ. ಆ ಕನ್ನಡ ಮಾತೆ ಇಂಥ ಅನೇಕ ಜೀವಿಗಳಿಗೆ ಭೂಮಿಯ ಮೇಲೆ ಜನ್ಮ ಕೊಡ್ಲಿ, ನಮ್ಮ ಸಂಸ್ಕೃತಿ ಉಳಿಲಿ, ಬೆಳೀಲಿ, ಸಮೃದ್ಧ ನಾಡಾಗಲಿ. ದೇಶದಲ್ಲಿಯೇ ಕರ್ನಾಟಕದ ಕೀರ್ತಿ ಗೊಮ್ಮಟನಿಂದಂತೂ ಪ್ರಸಿದ್ಧದ, ಸಂಸ್ಕೃತಿಯಿಂದ ಸಹಿತ ವಿಶ್ವವ್ಯಾಪಿ ಆಗಲಿ ಅಂತಕ್ಕಂಥ ಮಂಗಲ ಭಾವನೆ ಇಟ್ಕೊಂಡು ಜಯ ಬೋಲೋ ರತ್ನತ್ರಯ ಸ್ವರೂಪ ಪ್ರಶಸ್ತ ಮೋಕ್ಷ ಮಾರ್ಗ ಕೀ.